ಪಾಕಿಸ್ತಾನ ಎಂಬ ಪದದ ಅರ್ಥ ಏನು? ಸ್ನೇಹಿತರೆ, ನಾವೆಲ್ಲರೂ ಪಾಕಿಸ್ತಾನ ಎಂಬ ಹೆಸರನ್ನು ಕೇಳಿದ್ದೇವೆ. ಪಾಕಿಸ್ತಾನ ಎಂಬುದು ಒಂದು ದೇಶದ ಹೆಸರು ಎಂದು ಕೂಡ ನಮಗೆಲ್ಲ ತಿಳಿದಿದೆ. ಆದರೆ ನಮ್ಮಲ್ಲಿ ಅನೇಕ ಜನರಿಗೆ ಪಾಕಿಸ್ತಾನ ಎಂಬ ಪದದ ಅರ್ಥ ಏನು ಅಂತ ಗೊತ್ತಿಲ್ಲ. ಹಾಗಾಗಿ ಇವತ್ತು ನಾನು ನಿಮಗೆ ಪಾಕಿಸ್ತಾನ ಎಂಬ ಪದದ ಅರ್ಥವನ್ನು ತಿಳಿಸಿಕೊಡುತ್ತೇನೆ. ಪಾಕಿಸ್ತಾನ ಎಂಬ ಪದವು ಉರ್ದು ಭಾಷೆಯಿಂದ ಬಂದಿದೆ. ಇದರ ಅರ್ಥ ಪಾಕ್ ಎಂದರೆ ಶುದ್ಧ ಅಥವಾ ಪವಿತ್ರ ಎಂದಾಗಿದೆ. ಸ್ಥಾನ ಎಂಬುದು ಪರ್ಷಿಯನ್ ಮೂಲದ ಪದವಾಗಿದ್ದು ಇದರ ಅರ್ಥ ಸ್ಥಳ ಅಥವಾ ದೇಶ ಎಂದಾಗುತ್ತೆ. ಇವೆರಡನ್ನು ಸೇರಿಸಿ ಪಾಕಿಸ್ತಾನ ಎಂದು ಕರೆಯಲಾಗುತ್ತದೆ. ಅಂದರೆ ಪಾಕಿಸ್ತಾನ ಎಂದರೆ ಅದರ ಅರ್ಥ ಶುದ್ಧರ ಸ್ಥಳ ಎಂದಾಗಿದೆ ಅಥವಾ ಪವಿತ್ರರ ದೇಶ ಎಂದು ಹೇಳಬಹುದು. ಪಾಕಿಸ್ತಾನ ಇದರ ಅರ್ಥ ಶುದ್ಧರ ಸ್ಥಳ. ಇಂಗ್ಲಿಷ್ನಲ್ಲಿ ಪಾಕಿಸ್ತಾನ ಎಂಬ ಪದದ ಅರ್ಥ ಈ ರೀತಿಯಾಗಿದೆ: ಲ್ಯಾಂಡ್ ಆಫ್ the pure, ಶುದ್ಧರ ಸ್ಥಳ. ಚೌಧರ್ ರಹಮತ್ ಅಲಿ ಎಂಬ ವ್ಯಕ್ತಿ 1933ರಲ್ಲಿ ಈ ಪಾಕಿಸ್ತಾನ ಎಂಬ ಹೆಸರನ್ನು ಇಟ್ಟರು. ಸ್ನೇಹಿತರೆ, ಇದಾಗಿದೆ ಪಾಕಿಸ್ತಾನ ಎಂಬ ಹೆಸರಿನ ಅರ್ಥ. ಪಾಕಿಸ್ತಾನ ಎಂಬ ದೇಶದ ಹೆಸರಿನ ಅರ್ಥ ತಿಳಿಯದವರಿಗೆ ಈ ವಿಡಿಯೋವನ್ನು ಕಳುಹಿಸಿಕೊಡಿ. ಪಾಕಿಸ್ತಾನ ಎಂಬ ದೇಶಕ್ಕೆ ಶುದ್ಧರ ಸ್ಥಳ ಎಂದು ಹೆಸರಿದ್ದರೂ ಶುದ್ಧರಿಗಿಂತ ಹೆಚ್ಚು ರಕ್ಕಸರು ತುಂಬಿಕೊಂಡಿದ್ದಾರೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸುತ್ತೇನೆ.